ಮತ್ತೊಂದು ಕಡೆ ವಿಧಾನಸಭೆಯಲ್ಲಿ ದ್ವೇಷ ಭಾಷಣ ಮಸೂದೆ ವಿಚಾರ, ಅದರ ಚರ್ಚೆ ತಾರಕಕ್ಕೇರಿದೆ. ತುರ್ತು ಪರಿಸ್ಥಿತಿ ಹೇರಿದವರಿಂದ ಇಂಥ ಪ್ರಯತ್ನ ಆಗ್ತಾ ಇದೆ, ಮಸೂದೆಯಿಂದ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹರಣ ಆಗ್ತಿದೆ ಅಂತ ಹೇಳಿ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಕಿಡಿಕಾರ್ತಿದ್ದಾರೆ. ಮಸೂದೆ ರಾಜಕೀಯಕ್ಕೆ ಬಳಕೆಯಾಗುವ ಅನುಮಾನವನ್ನ ವಿರೋಧ ಪಕ್ಷ ವ್ಯಕ್ತಪಡಿಸ್ತಾ ಇದೆ.
ನಮ್ಮೆಲ್ಲಾ ಸದಸ್ಯರು ಕೂಡ ಚರ್ಚೆಯನ್ನ ಭಾಗವಹಿಸ್ತಾರೆ ಅನ್ನೋ ಮಾತನ್ನ ಹೇಳಿದಿರಿ. ಇದು ಬಹಳ ಪ್ರಮುಖವಾದಂತ ಬಿಲ್ಲು. ಈ ಅಸೆಂಬ್ಲಿಯಲ್ಲಿ ಇದು ಬಹಳ ಪ್ರಮುಖವಾದಂತ ಬಿಲ್ಲು. ಇದು ಪತ್ರಿಕಾ ಸ್ವಾತಂತ್ರ್ಯವನ್ನ, ರಾಜಕೀಯ ವಿಶ್ಲೇಷಕರನ್ನ, ಎಲೆಕ್ಟ್ರಾನಿಕ್ ಮೀಡಿಯಾವನ್ನ, ಸೋಷಿಯಲ್ ಮೀಡಿಯಾವನ್ನ ಕಂಟ್ರೋಲ್ ಮಾಡಿ ಅವರ ಕಪಿಮುಷ್ಟಿಯಲ್ಲಿ ಇಟ್ಕೊಳ್ಳುವಂತ ಬಿಲ್ ಇದು.
ನಾಗಿ ಸರ್.
ಈಗಿರುವಂತ ಕಾನೂನೇನಿದೆ, ಕೇಂದ್ರ ಸರ್ಕಾರ ಮಾಡಿರುವಂತ ಕಾನೂನಲ್ಲಿ ಬಿ ಎನ್ ಎಸ್ ಇದರಲ್ಲಿ ಸಾಕಷ್ಟು ಈ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾನೂನು ಆಗಿದೆ. ಕೇಂದ್ರ ಸರ್ಕಾರನೇ ಮಾಡಿಬಿಟ್ಟಿದೆ ಎಲ್ಲಾ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು. ಅದರ ಕಾಪಿನೂ ನಾನು ತೋರಿಸಿದ್ದೀನಿ. ಅದರಲ್ಲೇ ಏನೇನ್ ಶಿಕ್ಷೆ, ದ್ವೇಷ ಭಾಷಣಕ್ಕೆ ಏನೇನ್ ಶಿಕ್ಷೆ ಅಂತ ಹೇಳಿದ್ದಾರೆ. ನಾವು ಅದು ಅಷ್ಟಿದ್ರೂ ಕೂಡ ಸ್ಪೀಕರ್ಗೆ ಗೌರವ ಕೊಟ್ಟು ನೀವು ಚರ್ಚೆಗೆ ಅವಕಾಶ ಕೊಡಿ, ನಾವೆಲ್ಲ ಚರ್ಚೆ ಮಾಡ್ತೀರಿ. ಆಮೇಲೆ ಇದನ್ನ ಸದನ ಸಮಿತಿಗೆ ಒಪ್ಪಿಸಬೇಕು. ಸದನ ಸಮಿತಿಯಲ್ಲಿ ಎಲ್ಲಾ ಪಾರ್ಟಿಯವರು ಇರ್ತಾರೆ, ಚರ್ಚೆ ಆಗ್ಲಿ. ಇವತ್ತು ನೀವಿರ್ತೀರಾ, ಇನ್ನೆರಡು ವರ್ಷಕ್ಕೆ ಹಾಳಾಗಿ ಹೋಗ್ತೀರಾ ನೀವೆಲ್ಲ. ಕಾಂಗ್ರೆಸ್ ಪಾರ್ಟಿ ಹಾಳಾಗಿ ಹೋಗ್ತೈತೆ. ಆಮೇಲೆ ಬೇರೆ ಪಾರ್ಟಿ ಬಂದ್ರೆ ಅವ್ರಿಗೂ ಇದು ವೆಪನ್ ಆಗಬಾರ್ದು. ಇದು ಡೆಮಾಕ್ರಸಿ, ಪ್ರಜಾಪ್ರಭುತ್ವ ಉಳಿಸುವಂತ ಒಂದು ಕೆಲಸವನ್ನ ನಾವು ಮಾಡಬೇಕಾಗಿತ್ತು. ಆದ್ರೆ ಯಾರು ಈ ದೇಶದ ಮೇಲೆ ಎಮರ್ಜೆನ್ಸಿ ತಂದು ದೇಶದ ಪತ್ರಿಕೆಗಳನ್ನ ಜೈಲಲ್ಲಿಟ್ರು, ನ್ಯಾಯಾಧೀಶರುಗಳನ್ನ ಜೈಲಲ್ಲಿಟ್ರು, ಅಟಲ್ ಬಿಹಾರಿ ವಾಜಪೇಯಿ ಅದ್ವಾನಿಯವರಂತ ನಾಯಕರನ್ನ, ಜಾರ್ಜ್ ಫರ್ನಾಂಡಿಸ್ ಅಂತ ನಾಯಕರನ್ನ, ದೇವೇಗೌಡರನ್ನ ಎಲ್ಲರನ್ನೂ ಜೈಲಿಗಟ್ರು. ಅದೇ ಒಂದು ರಾಜಕೀಯ ಪಕ್ಷದಿಂದ ಇವತ್ತು ಈ ಬಿಲ್ ಬಂದಿರುವಂತದ್ದು ಕಾಕತಾಳೀಯ ಪಕ್ಕ. ಅಂದ್ರೆ ಆ ಸಂಸ್ಕೃತಿ ಅವರ ತಲೆಯಲ್ಲಿ ಬಂದ್ಬಿಟ್ಟಿದೆ. ಎಮರ್ಜೆನ್ಸಿ ಏನು ಕಾನೂನು ಮಾಡಿದ್ರು ಅದೇ ರೀತಿ ಕಾನೂನನ್ನ ತಂದಿದ್ದಾರೆ. ನಮ್ಮೆಲ್ಲಾ ಸದಸ್ಯರು ಕೂಡ ಚರ್ಚೆಯನ್ನ ಭಾಗವಹಿಸ್ತಾರೆ ಅನ್ನೋ ಮಾತನ್ನ ಹೇಳಿದಿರಿ. ಇದು ಬಹಳ ಪ್ರಮುಖ.
ಮತ್ತೊಂದು ಕಡೆ ವಿಧಾನಸಭೆಯಲ್ಲಿ ದ್ವೇಷ ಭಾಷಣ ಮಸೂದೆ ವಿಚಾರ, ಅದರ ಚರ್ಚೆ ತಾರಕಕ್ಕೇರಿದೆ. ತುರ್ತು ಪರಿಸ್ಥಿತಿ ಹೇರಿದವರಿಂದ ಇಂಥ ಪ್ರಯತ್ನ ಆಗ್ತಾ ಇದೆ, ಮಸೂದೆಯಿಂದ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹರಣ ಆಗ್ತಿದೆ ಅಂತ ಹೇಳಿ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಕಿಡಿಕಾರ್ತಿದ್ದಾರೆ. ಮಸೂದೆ ರಾಜಕೀಯಕ್ಕೆ ಬಳಕೆಯಾಗುವ ಅನುಮಾನವನ್ನ ವಿರೋಧ ಪಕ್ಷ ವ್ಯಕ್ತಪಡಿಸ್ತಾ ಇದೆ.
ನಮ್ಮೆಲ್ಲಾ ಸದಸ್ಯರು ಕೂಡ ಚರ್ಚೆಯನ್ನ ಭಾಗವಹಿಸ್ತಾರೆ ಅನ್ನೋ ಮಾತನ್ನ ಹೇಳಿದ್ದೀನಿ. ಇದು ಬಹಳ ಪ್ರಮುಖವಾದಂತ ಬಿಲ್ಲು. ಈ ಅಸೆಂಬ್ಲಿಯಲ್ಲಿ ಇದು ಬಹಳ ಪ್ರಮುಖವಾದಂತ ಬಿಲ್ಲು. ಇದು ಪತ್ರಿಕಾ ಸ್ವಾತಂತ್ರ್ಯವನ್ನ, ರಾಜಕೀಯ ವಿಶ್ಲೇಷಕರನ್ನ, ಎಲೆಕ್ಟ್ರಾನಿಕ್ ಮೀಡಿಯಾವನ್ನ, ಸೋಷಿಯಲ್ ಮೀಡಿಯಾವನ್ನ ಕಂಟ್ರೋಲ್ ಮಾಡಿ ಅವರ ಕಪಿಮುಷ್ಟಿಯಲ್ಲಿ ಇಟ್ಕೊಳ್ಳುವಂತ ಬಿಲ್ ಇದು.
ನಾಗಿ ಸರ್.
ಈಗಿರುವಂತ ಕಾನೂನೇನಿದೆ, ಕೇಂದ್ರ ಸರ್ಕಾರ ಮಾಡಿರುವಂತ ಕಾನೂನಲ್ಲಿ ಬಿ ಎನ್ ಎಸ್ ಇದರಲ್ಲಿ ಸಾಕಷ್ಟು ಈ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾನೂನು ಆಗಿದೆ. ಕೇಂದ್ರ ಸರ್ಕಾರನೇ ಮಾಡಿಬಿಟ್ಟಿದೆ ಎಲ್ಲಾ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು. ಅದರ ಕಾಪಿನೂ ನಾನು ತೋರಿಸಿದ್ದೀನಿ. ಅದರಲ್ಲೇ ಏನೇನ್ ಶಿಕ್ಷೆ, ದ್ವೇಷ ಭಾಷಣಕ್ಕೆ ಏನೇನ್ ಶಿಕ್ಷೆ ಅಂತ ಹೇಳಿದ್ದಾರೆ. ನಾವು ಅದು ಅಷ್ಟಿದ್ರೂ ಕೂಡ ಸ್ಪೀಕರ್ಗೆ ಗೌರವ ಕೊಟ್ಟು ನೀವು ಚರ್ಚೆಗೆ ಅವಕಾಶ ಕೊಡಿ, ನಾವೆಲ್ಲ ಚರ್ಚೆ ಮಾಡ್ತೀರಿ. ಆಮೇಲೆ ಇದನ್ನ ಸದನ ಸಮಿತಿಗೆ ಒಪ್ಪಿಸಬೇಕು. ಸದನ ಸಮಿತಿಯಲ್ಲಿ ಎಲ್ಲಾ ಪಾರ್ಟಿಯವರು ಇರ್ತಾರೆ, ಚರ್ಚೆ ಆಗ್ಲಿ. ಇವತ್ತು ನೀವಿರ್ತೀರಾ, ಇನ್ನೆರಡು ವರ್ಷಕ್ಕೆ ಹಾಳಾಗಿ ಹೋಗ್ತೀರಾ ನೀವೆಲ್ಲ. ಕಾಂಗ್ರೆಸ್ ಪಾರ್ಟಿ ಹಾಳಾಗಿ ಹೋಗ್ತೈತೆ. ಆಮೇಲೆ ಬೇರೆ ಪಾರ್ಟಿ ಬಂದ್ರೆ ಅವ್ರಿಗೂ ಇದು ವೆಪನ್ ಆಗಬಾರದು. ಇದು ಡೆಮಾಕ್ರಸಿ, ಪ್ರಜಾಪ್ರಭುತ್ವ ಉಳಿಸುವಂತ ಒಂದು ಕೆಲಸವನ್ನ ನಾವು ಮಾಡಬೇಕಾಗಿತ್ತು. ಆದ್ರೆ ಯಾರು ಈ ದೇಶದ ಮೇಲೆ ಎಮರ್ಜೆನ್ಸಿ ತಂದು ದೇಶದ ಪತ್ರಿಕೆಗಳನ್ನ ಜೈಲಲ್ಲಿಟ್ರು, ನ್ಯಾಯಾಧೀಶರುಗಳನ್ನ ಜೈಲಲ್ಲಿಟ್ರು, ಅಟಲ್ ಬಿಹಾರಿ ವಾಜಪೇಯಿ ಅದ್ವಾನಿಯವರಂತ ನಾಯಕರನ್ನ, ಜಾರ್ಜ್ ಫರ್ನಾಂಡಿಸ್ ಅಂತ ನಾಯಕರನ್ನ, ದೇವೇಗೌಡರನ್ನ ಎಲ್ಲರನ್ನೂ ಜೈಲಿಗಟ್ರು. ಅದೇ ಒಂದು ರಾಜಕೀಯ ಪಕ್ಷದಿಂದ ಇವತ್ತು ಈ ಬಿಲ್ ಬಂದಿರುವಂತದ್ದು ಕಾಕತಾಳೀಯ ಪಕ್ಕ. ಅಂದ್ರೆ ಆ ಸಂಸ್ಕೃತಿ ಅವರ ತಲೆಯಲ್ಲಿ ಬಂದ್ಬಿಟ್ಟಿದೆ. ಎಮರ್ಜೆನ್ಸಿ ಏನು ಕಾನೂನು ಮಾಡಿದ್ರು ಅದೇ ರೀತಿ ಕಾನೂನನ್ನ ತಂದಿದ್ದಾರೆ. ನಮ್ಮೆಲ್ಲಾ ಸದಸ್ಯರು ಕೂಡ ಚರ್ಚೆಯನ್ನ ಭಾಗವಹಿಸ್ತಾರೆ ಅನ್ನೋ ಮಾತನ್ನ ಹೇಳಿದ್ದೀನಿ. ಇದು ಬಹಳ ಪ್ರಮುಖ.
ಮತ್ತೊಂದು ಕಡೆ ವಿಧಾನಸಭೆಯಲ್ಲಿ ದ್ವೇಷ ಭಾಷಣ ಮಸೂದೆ ವಿಚಾರ ಅದರ ಚರ್ಚೆ ತಾರಕಕ್ಕೇರಿದೆ. ತುರ್ತು ಪರಿಸ್ಥಿತಿ ಹೇರಿದವರಿಂದ ಇಂಥ ಪ್ರಯತ್ನ ಆಗ್ತಾ ಇದೆ. ಮಸೂದೆಯಿಂದ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹರಣ ಆಗ್ತಿದೆ ಅಂತ ಹೇಳಿ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಕಿಡಿಕಾರ್ತಿದ್ದಾರೆ. ಮಸೂದೆ ರಾಜಕೀಯಕ್ಕೆ ಬಳಕೆಯಾಗುವ ಅನುಮಾನವನ್ನ ವಿರೋಧ ಪಕ್ಷ ವ್ಯಕ್ತಪಡಿಸ್ತಾ ಇದೆ.
ನಮ್ಮೆಲ್ಲಾ ಸದಸ್ಯರು ಕೂಡ ಚರ್ಚೆಯನ್ನ ಭಾಗವಹಿಸ್ತಾರೆ ಅನ್ನೋ ಮಾತನ್ನ ಹೇಳಿದಿರಿ. ಇದು ಬಹಳ ಪ್ರಮುಖವಾದಂತ ಬಿಲ್ಲು. ಈ ಅಸೆಂಬ್ಲಿಯಲ್ಲಿ ಇದು ಬಹಳ ಪ್ರಮುಖವಾದಂತ ಬಿಲ್ಲು. ಇದು ಪತ್ರಿಕಾ ಸ್ವಾತಂತ್ರ್ಯವನ್ನ, ರಾಜಕೀಯ ವಿಶ್ಲೇಷಕರನ್ನ, ಎಲೆಕ್ಟ್ರಾನಿಕ್ ಮೀಡಿಯಾವನ್ನ, ಸೋಷಿಯಲ್ ಮೀಡಿಯಾವನ್ನ ಕಂಟ್ರೋಲ್ ಮಾಡಿ ಅವರ ಕಪಿಮುಷ್ಟಿಯಲ್ಲಿ ಇಟ್ಕೊಳ್ಳುವಂತ ಬಿಲ್ ಇದು.
ನಾಗಿ ಸರ್.
ಈಗಿರುವಂತ ಕಾನೂನೇನಿದೆ, ಕೇಂದ್ರ ಸರ್ಕಾರ ಮಾಡಿರುವಂತ ಕಾನೂನಲ್ಲಿ ಬಿ ಎನ್ ಎಸ್ ಇದರಲ್ಲಿ ಸಾಕಷ್ಟು ಈ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾನೂನು ಆಗಿದೆ. ಕೇಂದ್ರ ಸರ್ಕಾರನೇ ಮಾಡಿಬಿಟ್ಟಿದೆ ಎಲ್ಲಾ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು. ಅದರ ಕಾಪಿನೂ ನಾನು ತೋರಿಸಿದ್ದೀನಿ. ಅದರಲ್ಲೇ ಏನೇನ್ ಶಿಕ್ಷೆ, ದ್ವೇಷ ಭಾಷಣಕ್ಕೆ ಏನೇನ್ ಶಿಕ್ಷೆ ಅಂತ ಹೇಳಿದ್ದಾರೆ. ನಾವು ಅದು ಅಷ್ಟಿದ್ರೂ ಕೂಡ ಸ್ಪೀಕರ್ಗೆ ಗೌರವ ಕೊಟ್ಟು ನೀವು ಚರ್ಚೆಗೆ ಅವಕಾಶ ಕೊಡಿ, ನಾವೆಲ್ಲ ಚರ್ಚೆ ಮಾಡ್ತೀರಿ. ಆಮೇಲೆ ಇದನ್ನ ಸದನ ಸಮಿತಿಗೆ ಒಪ್ಪಿಸಬೇಕು. ಸದನ ಸಮಿತಿಯಲ್ಲಿ ಎಲ್ಲಾ ಪಾರ್ಟಿಯವರು ಇರ್ತಾರೆ, ಚರ್ಚೆ ಆಗ್ಲಿ. ಇವತ್ತು ನೀವಿರ್ತೀರಾ, ಇನ್ನೆರಡು ವರ್ಷಕ್ಕೆ ಹಾಳಾಗಿ ಹೋಗ್ತೀರಾ ನೀವೆಲ್ಲ. ಕಾಂಗ್ರೆಸ್ ಪಾರ್ಟಿ ಹಾಳಾಗಿ ಹೋಗ್ತೈತೆ. ಆಮೇಲೆ ಬೇರೆ ಪಾರ್ಟಿ ಬಂದ್ರೆ ಅವ್ರಿಗೂ ಇದು ವೆಪನ್ ಆಗಬಾರ್ದು. ಇದು ಡೆಮಾಕ್ರಸಿ, ಪ್ರಜಾಪ್ರಭುತ್ವ ಉಳಿಸುವಂತ ಒಂದು ಕೆಲಸವನ್ನ ನಾವು ಮಾಡಬೇಕಾಗಿತ್ತು. ಆದ್ರೆ ಯಾರು ಈ ದೇಶದ ಮೇಲೆ ಎಮರ್ಜೆನ್ಸಿ ತಂದು ದೇಶದ ಪತ್ರಿಕೆಗಳನ್ನ ಜೈಲಲ್ಲಿಟ್ರು, ನ್ಯಾಯಾಧೀಶರುಗಳನ್ನ ಜೈಲಲ್ಲಿಟ್ರು, ಅಟಲ್ ಬಿಹಾರಿ ವಾಜಪೇಯಿ ಅದ್ವಾನಿಯವರಂತ ನಾಯಕರನ್ನ, ಜಾರ್ಜ್ ಫರ್ನಾಂಡಿಸ್ ಅಂತ ನಾಯಕರನ್ನ, ದೇವೇಗೌಡರನ್ನ ಎಲ್ಲರನ್ನೂ ಜೈಲಿಗಟ್ರು. ಅದೇ ಒಂದು ರಾಜಕೀಯ ಪಕ್ಷದಿಂದ ಇವತ್ತು ಈ ಬಿಲ್ ಬಂದಿರುವಂತದ್ದು ಕಾಕತಾಳೀಯ ಪಕ್ಕ. ಅಂದ್ರೆ ಆ ಸಂಸ್ಕೃತಿ ಅವರ ತಲೆಯಲ್ಲಿ ಬಂದ್ಬಿಟ್ಟಿದೆ. ಎಮರ್ಜೆನ್ಸಿ ಏನು ಕಾನೂನು ಮಾಡಿದ್ರು ಅದೇ ರೀತಿ ಕಾನೂನನ್ನ ತಂದಿದ್ದಾರೆ. ನಮ್ಮೆಲ್ಲಾ ಸದಸ್ಯರು ಕೂಡ ಚರ್ಚೆಯನ್ನ ಭಾಗವಹಿಸ್ತಾರೆ ಅನ್ನೋ ಮಾತನ್ನ ಹೇಳಿದಿರಿ. ಇದು ಬಹಳ ಪ್ರಮುಖ.